ದಾಖಲೆಗಳನ್ನೇ ಕಳೆದಿಟ್ಟ ನಗರಸಭೆ. ನಮ್ಮದೇ ಜಮೀನು 10 ಎಕರೆ 18 ಗುಂಟೆ ಜಮೀನನ್ನ ನೀಡಿ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮ್ನಲ್ಲಿ ಮನೆ ಕಟ್ಟಿಸಿಕೊಡುವಂತೆ ಚಿತ್ರದುರ್ಗ ನಗರಸಭೆಗೆ ದಾಖಲೆಗಳನ್ನ ಕೊಟ್ಟರೆ ಕಳೆದು ಹಾಕಿದ್ದಾರೆ ಎಂದು ಬಡಗಿ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷ ಜಾಕೀರ್ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ಕೇಳಿದರೆ ಮಾಡಿಕೊಡುತ್ತೇವೆ ಎಂದು ಸುಳ್ಳು ಭರವಸೆ ಕೊಡುತ್ತಿದ್ದಾರೆ. ಸರ್ಕಾರ ಮಾಡೋ ಕೆಲಸ ನಾವು ಮಾಡಿದ್ದೇವೆ, ಸರ್ಕಾರಕ್ಕೆ ಜಮೀನು ಖರೀದಿಸುವ ಕೆಲಸವನ್ನ ಕಡಿಮೆ ಮಾಡಿದ್ದೇವೆ ಎಂದಿದ್ದಾರೆ.
ಹೆಸರು ಕೊಟ್ಟಿದ್ವಿ. ಒಂದು ಸತಿ ನಗರಸಭೆಯಲ್ಲಿ ಹೆಸರು ಕೊಟ್ಟಿದ್ದೀವಲ್ಲ, ಅವೆಲ್ಲ ಕಳೆದ್ಬಿಟ್ಟಿದ್ದಾರೆ. ತಿರ್ಗಾ ಮೊನ್ನೆ ಹೋಗಿ DC ಮುಖಾಂತರ ಕೊಟ್ಟಿದ್ವಿ. ಇನ್ನು ಸ್ವಲ್ಪ ದಿನ ಒಳಗೆ ನಿಮ್ಮ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆಶ್ವಾಸನೆ, ಬರೇ ಆಶ್ವಾಸನೆ, ಸುಳ್ಳು ಭರವಸೆ ಕೊಡ್ತಿದ್ದಾರೆ. ನಾಳೆ ಮಾಡಿಬಿಡ್ತೀವಿ, ಒಂದು ತಿಂಗಳ ಒಳಗೆ ಮಾಡಿಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ ಸರ್. ಸರ್ಕಾರ ಅವರೇ ಖುದ್ದಾಗಿ ಜಮೀನು ತೊಗೊಂಡು ಮನೆ ಕಟ್ಟಿಸ್ಕೊಡೋದು ಎಲ್ಲ ಇಡೀ ಕರ್ನಾಟಕದಲ್ಲಿ. ನಾವು ಇಲ್ಲಿ ಚಿತ್ರದುರ್ಗದಲ್ಲಿ ನಾವೇನು ಮಾಡಿದ್ವಿ, ಕುಶಲ ಕಾರ್ಮಿಕ ಕಾರ್ಪೆಂಟರ್ ಸಂಘದಿಂದ ಖರೀದಿ ಮಾಡಿ ಕೊಟ್ಟಿದ್ದೀವಿ ಜಮೀನು. ಇವ್ರಿಗೆ ನಗರಸಭೆಗೆ ಆಯುಕ್ತರ ಹೆಸರಿಗೆ ಕೊಟ್ಟಿದ್ದೀವಿ. ಆದರೂ ಸಹ ಇವರು ನಮಗೆ ಮಾಡ್ತಾ ಇಲ್ಲ ಸರ್.